Garuda Express, an international courier service.
ಸಾಧನೆಯ ಸೀಟ್ ಬರೀ ಚಿತ್ರರಂಗದವರಿಗೆ ಮಾತ್ರ ಸೀಮಿತಗೊಳಿಸದೆ ಈ ಬಾರಿ weekend with ramesh ಕಾರ್ಯಕ್ರಮಕ್ಕೆ ಜೀ kannada ವಾಹಿನಿ ಆಹ್ವಾನಿಸಿದ್ದು ನಮ್ಮ ಕರ್ನಾಟಕದ ಸಿಂಘಂ ಐಪಿಎಸ್ ಅಧಿಕಾರಿ ravi d channannavar ಅವರನ್ನ. ಶಿವಮೊಗ್ಗ, ಹಾಸನ, ಮೈಸೂರು ಜಿಲ್ಲೆಗಳಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರುವ ಮಲೆನಾಡ ಹುಲಿ, ಕರ್ನಾಟಕದ ಸಿಂಗಂ ಎಂದೇ ಖ್ಯಾತಿ ಗಳಿಸಿರುವ ravi d channannavar ಅಂತ ಸಾಧನೆ ಏನ್ ಮಾಡಿದ್ದಾರೆ ಅಂತ ನೀವು ಯೋಚಿಸುತ್ತಿದ್ದರೆ ಇಲ್ಲಿದೆ ನೋಡಿ ಅವರ ಸಾಧನೆಯ ಪಟ್ಟಿ. ಹೆಸರು ravi d channannavar, ಜನ್ಮ ದಿನಾಂಕ ಜುಲೈ ಇಪ್ಪತ್ಮೂರು ಹತ್ತೊಂಬತ್ ನೂರ ಎಂಬತ್ತೈದು, ಊರು ಗದಗ್ ಜಿಲ್ಲೆಯ ಕೇಳೂರು. ತಂದೆ ದ್ಯಾಮಪ್ಪ ಚನ್ನಣ್ಣನವರ್, ತಾಯಿ ರತ್ನಮ್ಮ, ಸಹೋದರ ರಾಘವೇಂದ್ರ, ಪತ್ನಿ ಡಾಕ್ಟರ್ ತ್ರಿವೇಣಿ, ಪುತ್ರಿ ಭೂಮಿ. ಬಿಎ ಪದವಿ ಮುಗಿಸಿದ ಬಳಿಕ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನಲ್ಲಿ ಎಂಎ ಪದವಿ ಪಡೆದ ರವಿಯವರು ಮಾಸ್ ಕಮ್ಯುನಿಕೇಶನ್ ಮತ್ತು ಜರ್ನಲಿಸಂನಲ್ಲಿ ಪಿಜಿ ಡಿಪ್ಲೊಮಾ ಮುಗಿಸಿದ್ದಾರೆ. ಎರಡ್ ಸಾವಿರದ ಎಂಟರ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲಿಯೇ ತಮ್ಮ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಐಪಿಎಸ್ಗೆ ಆಯ್ಕೆಯಾಗಿ ravi d channannavar ಎರಡ್ ಸಾವಿರದ ಹನ್ನೊಂದರಲ್ಲಿ ಬೆಳಗಾಂನಲ್ಲಿ ಪೋಸ್ಟಿಂಗ್ ಆಯಿತು. ಹೊಸಪೇಟೆ, ಬೆಂಗಳೂರು, ದಾವಣಗೆರೆ, ಹಾಸನ, ಶಿವಮೊಗ್ಗದಲ್ಲಿ ಸೇವೆ ಸಲ್ಲಿಸಿ ಪ್ರಸ್ತುತ ಈಗ ಮೈಸೂರಿನಲ್ಲಿ ravi d channannavar ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಎಲ್ಲಾ ಜಿಲ್ಲೆಗಳಲ್ಲೂ ಎಸ್ಪಿಯಾಗಿ ರವಿಯವರು ಇಟ್ಟ ದಿಟ್ಟ ಹೆಜ್ಜೆಗಳು ನಿಜವಾಗ್ಲೂ ಪ್ರಶಂಸನೀಯ. ಎರಡ್ ಸಾವಿರದ ಹದಿನೈದರಲ್ಲಿ ಶಿವಮೊಗ್ಗದಲ್ಲಿ ಗಣೇಶ ಹಬ್ಬದ ಬಂದೋಬಸ್ತನ್ನ ಚಾಣಾಕ್ಷತನದಿಂದ ನಿರ್ವಹಿಸಿ ಕರ್ನಾಟಕದ ಗಮನವನ್ನ ಸೆಳೆದವರು ನಮ್ಮ ರವಿಯವರು. ಹೆಣ್ಣು ಮಕ್ಕಳ ರಕ್ಷಣೆಗೆ ಓಬವ್ವ ಪಡೆ, ಸ್ವಯಂ ರಕ್ಷಣಾ ತರಬೇತಿ ಕಾರ್ಯಕ್ರಮ, ಅಷ್ಟೇ ಅಲ್ಲದೆ ಜನಸ್ನೇಹಿ ಪೊಲೀಸ್, ಗ್ರಾಮ ವಾಸ್ತವ್ಯ, ಪೊಲೀಸ್ ಸಿಬ್ಬಂದಿ ಸಹಾಯಕ್ಕಾಗಿ ಪೊಲೀಸ್ ಕ್ಯಾಂಟೀನ್ ಹಾಗೂ ಪೊಲೀಸ್ ಮೆಡಿಕಲ್, ರೈತರಿಗೆ ಸಹಕಾರಿಯಾಗಲು ನಮ್ಮೂರಲ್ಲೊಬ್ಬ ಸಾಧಕ, ಯುವಕರಿಗೆ ಸಹಕಾರಿಯಾಗಲು ಉಚಿತ ಯುಪಿಎಸ್ ಕಾರ್ಯಾಗಾರ, ಹೀಗೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಇವರು ಜಾರಿಗೆ ತಂದಿದ್ದಾರೆ. ಎಂಟು ವರ್ಷಗಳ ವೃತ್ತಿ ಜೀವನದಲ್ಲಿ ಹದಿಮೂರು ನೂರು ಜೂಜು ದಂಧೆ ಕೇಸುಗಳು, ಹದಿನಾಲ್ಕುನೂರಕ್ಕೂ ಹೆಚ್ಚು ಆಬ್ಕಾರಿ ರೇಡ್, ಮೂವತ್ತೈದಕ್ಕೂ ಹೆಚ್ಚು ಗಾಂಜಾ ಕೇಸ್, ಐವತ್ತು ವೈಶ್ಯವಾಟಿಕ ಅಡ್ಡಗಳ ಮೇಲೆ ದಾಳಿ, ಸುಮಾರು ಒಂಬೈನೂರ ಐವತ್ತು ಅಪರಾಧಿ ಪತ್ತೆ ಹಾಗೂ ಸೊತ್ತು ಕಳವು ಕೇಸುಗಳು, ಅಷ್ಟೇ ಅಲ್ಲದೆ ಏಳ್ನೂರ ಹದಿನೈದು ಅಕ್ರಮ ಮರಳು ಸಾಗಾಣಿಕೆ ಕೇಸುಗಳನ್ನ ರವಿ ಹಾಗೂ ಅವರ ತಂಡ ಯಶಸ್ವಿಯಾಗಿ ನಿರ್ವಹಿಸಿ ಜಯಗಳಿಸಿದೆ. ಅದಕ್ಕೆ ಇವರಿಗೆ ಕರ್ನಾಟಕದ ಸಿಂಗಂ ಅನ್ನೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.